ಹೈದರಾಬಾದಿ ಶಾರ ದೊಡ್ಡ ಪಟ್ಟಣ, ಹೈದರಾಬಾದಿ ಶಾರ ದೊಡ್ಡ ಪಟ್ಟಣ.
ಹೈದರಾಬಾದಿ ಶರ ದೊಡ್ಡ ಪಟ್ಟಣ, ಹೈದರಾಬಾದಿ ಶರ ದೊಡ್ಡ ಪಟ್ಟಣ.
ಉಸ್ಮಾನ್ ಯೂನಿವರ್ಸಿಟಿ ಅದು ವಾಯಿಣ, ಹೇಳಲೆಟ್ಟು ನಾನ ಹೇಳಲೆಟ್ಟು ನಾನ, ನೋಡ್ಯಾರೋ ಸರ್ಕಾರ ಬಾಬಾನ ಜ್ಞಾನ.
ನೋಡ್ಯಾರ ಸರ್ಕಾರ ಬಾಬಾನ ಜ್ಞಾನ, ನೋಡ್ಯಾರ ಸರ್ಕಾರ ಬಾಬಾನ ಜ್ಞಾನ.
ನೌಕರಿ ಕೊಟ್ಟರ ಪಾಠ ಮಾಡ್ರಿ ಮಕ್ಕಳನ್ನ, ನೌಕರಿ ಕೊಟ್ಟರ ಪಾಠ ಮಾಡ್ರಿ ಮಕ್ಕಳನ್ನ.
ನೌಕರಿ ಕೊಟ್ಟರ ಪಾಠ ಮಾಡ್ರಿ ಮಕ್ಕಳನ, ನೌಕರಿ ಕೊಟ್ಟರ ಪಾಠ ಮಾಡ್ರಿ ಮಕ್ಕಳನ.
ಇವರ ಜ್ಞಾನವು ನೋಡಿ ಸೈಯದ್ ಹುಸೇನ ಕೊಟ್ಟರ ಮಗಳನ್ನ, ಕೊಟ್ಟು ಮಗಳನ್ನ. ಬೀಪಾಶ ಬೀಗಿ ಕೊಟ್ಟು ಮಾಡ್ಯಾರ ಲಗ್ನ, ಬೀಪಾಶ ಬೀಗಿ ಕೊಟ್ಟು ಮಾಡ್ಯಾರ ಲಗ್ನ.
ಬಿಪಾಶ ಬೀಬಿಗೆ ಕೊಟ್ಟು ಮಾಡ್ಯಾರ ಲಗಣ, ಬಿಪಾಶ ಬೀಬಿಗೆ ಕೊಟ್ಟು ಮಾಡ್ಯಾರ ಲಗಣ.
ಶಿಷ್ಯರ ಬಳಗಕ ವಿಷಯ ತಿಳಿತು ಪೌರಾಣ, ಶಿಷ್ಯರ ಬಳಗಕ ವಿಷಯ ತಿಳಿತು ಪೌರಾಣ.
ಶಿಷ್ಯರ ಬಳಗ ಕವಿಶ ತಿಳಿತೋ ಪುರಾಣ, ಶಿಷ್ಯರ ಬಳಗ ಕವಿಶ ತಿಳಿತೋ ಪುರಾಣ.
ಸುಪಿ ಸಾಬು ಮಬಿ ಸಾಬು ಬಂದರು ಪಟ್ಟಾಣ, ಕಂಡು ಮುತ್ಯಾನ ಕಂಡು ಮಧ್ಯಾಹ್ನ, ಬಾಗಿ ಶರಣರಿಗೆ ಹಿಡಿದಾರು ಚರಣ.
ಬಾಗಿ ಶರಣರಿಗೆ ಹಿಡುದಾರೋ ಚರಣ, ಬಾಗಿ ಶರಣರಿಗೆ ಹಿಡುದಾರೋ ಚರಣ.
ಬನ್ನಟ್ಟಿ ನಬಿಸಾಬು ಬಂದ ಪಟ್ಟಾಣ, ಬನ್ನಟ್ಟಿ ನಬಿಸಾಬು ಬಂದನ ಪಟ್ಟಾಣ.
ಬನ್ನಟ್ಟಿ ನಬಿ ಸಾಬು ಬಂದನ ಪಟ್ಟಾಣ, ಬನ್ನಟ್ಟಿ ನಬಿ ಸಾಹೇಬು ಬಂದನ ಪಟ್ಟಾಣ.
ಒಣಕಿಯಾಳು ಖಾಸಿಂ ಸಾಬು ಬಂದು ಕೂಡ್ಯಾನ, ಕೂಡಿ ನಾಲ್ಕು ಜನ ಕೂಡಿ ನಾಲ್ಕು ಜನ, ಘಟಿಯಾಗಿ ಹಿಡದಾರು ಬಾಬಾನ ಚರಣ.
ಗಟ್ಟಿಯಾಗಿ ಹಿಡಿದಾರೋ ಬಾಬಾನ ಚರಣ, ಗಟ್ಟಿಯಾಗಿ ಹಿಡಿದಾರೋ ಬಾಬಾನ ಚರಣ.
ಪರದೇಶಿ ಮಾಡಿ ನಮಗ ಇಲ್ಲಿರ್ತೀರೇನ, ಪರದೇಶಿ ಮಾಡಿ ನಮಗಿಲ್ಲಿರ್ತೀರೇನ.
ಪರದೇಶಿ ಮಾಡಿ ನಮಗ ಇಲ್ಲಿ ಇರ್ತೀರೇನ, ಪರದೇಶಿ ಮಾಡಿ ನಮಗ ಇಲ್ಲಿ ಇರ್ತೀರೇನ.
ಗುರು ಎಲ್ಲರೆ ಬಾಳು ಮಾಡೋದು ಕಠಿಣ, ತಿಳ್ಕೋರಿ ಶರಣ ತಿಳ್ಕೋರಿ ಶರಣ, ಬರ್ತಿ ನಂಬೋತಾನ ಬಿಡೋದಿಲ್ರಿ ಚರಣ.
ಬರ್ತಿ ನಂಬುವ ತಾನ ಬಿಡದಿಲ್ರಿ ಚರಣ, ಬರ್ತಿ ನಂಬುವ ತಾನ ಬಿಡದಿಲ್ರಿ ಚರಣ.
ಪ್ರೀತಿ ಕಂಡು ಬಾಬಾ ಸಂತೋಷ ಜ್ಞಾನ, ಪ್ರೀತಿ ಕಂಡು ಬಾಬಾ ಸಂತೋಷ ನಾಗ್ಯ.
ಪ್ರೀತಿ ಕಂಡು ಬಾಬಾ ಸಂತೋಷ ಜ್ಞಾನ, ಪ್ರೀತಿ ಕಂಡು ಬಾಬಾ ಸಂತೋಷ ಜ್ಞಾನ.
ಹೇ ಪ್ರೀತಿ ಕಂಡು ಬಾಬಾ ಸಂತೋಷ ಜ್ಞಾನ, ಪ್ರೀತಿ ಕಂಡು ಬಾಬಾ ಸಂತೋಷ ಜ್ಞಾನ.
ಪ್ರೀತಿ ಕಂಡು ಬಾಬಾ ಸಂತೋಷ ಜ್ಞಾನ, ಪ್ರೀತಿ ಕಂಡು ಬಾಬಾ ಸಂತೋಷ ಜ್ಞಾನ.
ಭಕ್ತರಿಗಾಗಿ ನೌಕರಿ ತ್ಯಾಗ ಮಾಡ್ಯಾನ ಅವರಂತ ಶರಣ ಅವರಂತ ಶರಣ ಸರ್ವ ಭಕ್ತರಿಗೆ ಸಂತೋಷ ಮಾನ.
ಸರ್ವ ಭಕ್ತರಿಗೆ ಸಂತೋಷ ಆಗ್ಯದ ಮಾನ, ಸರ್ವ ಭಕ್ತರಿಗೆ ಸಂತೋಷ ಆಗ್ಯದ ಮಾನ.
ಒಂದು ದಿನ ಬಾಬಾ ಕನಸು ಕಂಡನ, ಒಂದು ದಿನ ಬಾಬಾ ಕನಸು ಕಂಡನ.
ಒಂದು ದಿನ ಬಾಬಾ ಕನಸು ಕಂಡಾನ, ಒಂದು ದಿನ ಬಾಬಾ ಕನಸು ಕಂಡಾನ.
ಕನಸಿನೊಳಗ ಬಂದ ಖಲೀಫತ್ ರೆಹಮಾನ ಹಿಂಗೇಳುದಾನ ಹಿಂಗೆ ಹೇಳುದಾನ, ಲೋಕ ಕಲ್ಯಾಣಕ್ಕಾಗಿ ದುಡಿಬೇಕು ಮಗನ.
ಲೋಕ ಕಲ್ಯಾಣಕ್ಕಾಗಿ ದುಡಿಬೇಕು ಮಗನ, ಲೋಕ ಕಲ್ಯಾಣಕ್ಕಾಗಿ ದುಡಿಬೇಕು ಮಗನ.
ತಕ್ಷಣ ಮಲಕೆಡ್ಗ ಬೆಳೆಸಿದ ಪ್ರಯಾಣ, ತಕ್ಷಣ ಮಲಕೆಡ್ಗ ಬೆಳೆಸಿದ ಪ್ರಯಾಣ.
ತಕ್ಷಣ ಮಲ್ಕೆಡ್ಕ ಬೆಳೆಸಿದ ಪ್ರಯಾಣ, ತಕ್ಷಣ ಮಲ್ಕೆಡ್ಕ ಬೆಳೆಸಿದ ಪ್ರಯಾಣ.
ಅವರಿಂದ ಒಂಟಾರೋ ಬಳಭಕ್ತ ಜಾನ, ಹೊಡಿತಾರೋ ಧೀನ ಹೊಡಿತಾರೋ ಧೀನ, ಖಲೀಫಾತು ರಹಿಮನ್ ಕಿ ದೋಸ್ತಾರೋ ದೀನ.
ಖಲೀಫಾತೋ ರೈ ಮನ್ಕಿ ದೋಸ್ತರ ಹೋ ದೀನ, ಖಲೀಫಾತೋ ರೈ ಮನ್ಕಿ ದೋಸ್ತರ ಹೋ ದೀನ.
ಚನಗುಂಡಪ ದೇಸಾಯಿ ಕನಸು ಕಂಡನ, ಚನಗುಂಡಪ ದೇಸಾಯಿ ಕನಸು ಕಂಡನ.
ಚನಗುಂಡಪ್ಪ ದೇಸಾಯಿ ಕನಸು ಕಂಡಾನ, ಚನಗುಂಡಪ್ಪ ದೇಸಾಯಿ ಕನಸು ಕಂಡಾನ.
ಮಲಗೆಡದ ದೊರಿ ಗಂಧ ಖಲೀಫತು ರೆಹಮಾನ ಹೊಂಟಾನು ಶರಣ ಹೊಂಟಾನು ಶರಣ, ನನ್ನ ಪೀಠಕ ತಂದು ಕೂಡುಸಾರಿ ಅವನ.
ನನ್ನ ಪೀಠಕ ತಂದ ಕೂಡ್ಸಾರಿ ಅವನ, ನನ್ನ ಪೀಠಕ ತಂದ ಕೂಡ್ಸಾರಿ ಅವನ.
ದೇಶಮುಖರ ಮನೆಯಾಗ ಕುಡಿ ಸರ್ವೋಜಾನ, ದೇಶಮುಖರ ಮನೆಯಾಗ ಕುಡಿ ಸರ್ವಜಾನ.
ದೇಶ್ಮುಖರ ಮನೆಯಾಗ ಕುಡಿ ಸರ್ವ ಜಾನ, ದೇಶ್ಮುಖರ ಮನೆಯಾಗ ಕುಡಿ ಸರ್ವ ಜಾನ.
ದರ್ಗಾಕ ಕರಕೊಂಡು ಹೊಂಟರ ಬಾಬಾನ, ಹೂಡದ ಬೀಜಾನ ಹೂಡದ ಬೀಜಾನ, ಎಲ್ಲರೂ ಕೂಡಿಕೊಂಡು ಮಾಡ್ಯಾರು ದರ್ಶನ.
ಎಲ್ಲರೂ ಕೂಡಿಕೊಂಡು ಮಾಡ್ಯಾರ ದರ್ಶನ, ಎಲ್ಲರೂ ಕೂಡಿಕೊಂಡು ಮಾಡ್ಯಾರ ದರ್ಶನ.
ದರಗದ ಕಟ್ಟಿ ಮೂರು ಮಜರಾವು ಸಣ್ಣ, ದರಗದ ಕಟ್ಟಿ ಮೂರು ಮಜರಾವು ಸಣ್ಣ.
ದರಗದ ಕಟ್ಟಿ ಮೂರು ಮಜರ ಓ ಸಣ್ಣ, ದರಗದ ಕಟ್ಟಿ ಮೂರು ಮಜರ ಓ ಸಣ್ಣ.
ಆ ಮೂರು ಮಜರವರ ತಿಳಿದನ ಖಾಂದಾನ, ತಿಳಿದಾನು ಶರಣ ತಿಳಿದಾನು ಶರಣ, ಅರಳಿ ಮಾಡ ಗಿಡ ಗಂಟಿ ಸುಳುವಿಲ್ಲೋ ಏನ.
ಅಳಿಮಾರ ಗಿಡ ಗಂಟಿ ಸುಳವಿಲ್ಲೋ ಏನ, ಅಳಿಮಾರ ಗಿಡ ಗಂಟಿ ಸುಳವಿಲ್ಲೋ ಏನ.
ಮನಸ್ಸಿಗಾನಂದಾಗಿ ಹೂಡನ ಠಿಕಾಣ, ಮನಸ್ಸಿಗಾನಂದ ಆಗಿ ಹೂಡನ ಠಿಕಾಣ.
ಮನಸ್ಸಿಗಾನಂದಾಗಿ ಹೂಡ್ಯಾರ ಟೀಕಾಣ, ಮನಸ್ಸಿಗಾನಂದಾಗಿ ಹೂಡ್ಯಾರ ಟೀಕಾಣ.
ಭಗದಾರ್ಗೆ ಕೊಡುತ್ತಾನ ಸಂದೇಶವನ್ನ, ಒಳ್ಳೆ ಪ್ರವಚನ ಒಳ್ಳೆ ಪ್ರವಚನ, ಹೊಂಟಾರೋ ಭಗದಾರೋ ಮಾಡಲಕ ದರ್ಶನ.
ಒಂಟರು ಭಕ್ತರು ಮಾಡ್ಲಕ ದರ್ಶನ, ಒಂಟರು ಭಕ್ತರು ಮಾಡ್ಲಕ ದರ್ಶನ.
ಮುತ್ಯ ಕಂಡರ ಕನಸು ರಾತ್ರಿ ಒಂದಿನ, ಮುತ್ಯ ಕಂಡರ ಕನಸು ರಾತ್ರಿ ಒಂದಿನ.
ಮುತ್ಯ ಕಂಡನ ಕನಸು ರಾತ್ರಿ ಒಂದೇನ, ಮುತ್ಯ ಕಂಡನ ಕನಸು ರಾತ್ರಿ ಒಂದೇನ.
ಕನಸಿನಾಗ ಬಂದಾನೋ ಖಲೀಫತ್ ರೆಹಮಾನ, ಹಿಂಗ್ ಹೇಳುದಾನ ಹಿಂಗ್ ಹೇಳುದಾನ, ಹೊನಗುಂಟ್ಯಾಗದೋ ನನ್ನ ಪೂರ ಪಹಚಾನ.
ಹೊನಗುಂಟ್ಯಾಗದ ನನ್ನ ಪೂರ ಪೈಚಾನ, ಹೊನಗುಂಟ್ಯಾಗದ ನನ್ನ ಪೂರ ಪೈಚಾನ.
ನನ್ನ ವಂಶದ ಪುಸ್ತಕ ಅದು ಮಗನ, ನನ್ನ ವಂಶದ ಪುಸ್ತಕ ಅದು ಮಗನ.
ನನ್ನ ಔಷಧ ಪುಸ್ತಕ ಕಲಿಯಾದೋ ಮಗನ, ನನ್ನ ಔಷಧ ಪುಸ್ತಕ ಕಲಿಯಾದೋ ಮಗನ.
ಕಾಗದ ಪತ್ರ ಸಣ್ಣ ತಂದುಕೊರೋ ನೀನ, ಪೂರ್ತಿ ಸಂಪೂರ್ಣ ಪೂರ್ತಿ ಸಂಪೂರ್ಣ, ಮುಂದಿನ ದಾರಿ ನಿನಗ ಸಿಗುತ್ತಾದೋ ಮಗನ.
ಮುಂದಿನ ದಾರಿ ನಿನಗ ಸಿಗುತ್ತಾದೋ ಮಗನ, ಮುಂದಿನ ದಾರಿ ನಿನಗ ಸಿಗುತ್ತಾದೋ ಮಗನ.
ಹೊನಗುಂಟಿಗೋಗ್ಯಾರೋ ಗೂಡಿ ಭಕ್ತರನ, ಹೊನಗುಂಟಿಗೋಗ್ಯಾರೋ ಗೂಡಿ ಭಕ್ತರನ.
ಹೊನಗುಂಟಿಗೋಗ್ಯಾರ ಕೂಡಿ ಭಕ್ತರನ, ಹೊನಗುಂಟಿಗೋಗ್ಯಾರ ಕೂಡಿ ಭಕ್ತರನ.
ಆ ಊರಿನ ಜನರಿಗೆ ಹೇಳ್ತಾನ ಶರಣ, ಮಾತು ಕನಸೀನ ಮಾತು ಕನಸೀನ, ಕೊಲ್ಲಿ ತೋರ್ಸರು ಗುರುವಿಗೆ ಆ ಊರಿನ ಜಾನ.
ಕೊಲ್ಲಿ ತೋರ್ಸರ ಗುರುವಿಗ ಊರಿನ ಜಾನ, ಕೊಲ್ಲಿ ತೋರ್ಸರ ಗುರುವಿಗ ಊರಿನ ಜಾನ.
ಕೀಲಿ ಜಡದರ ಕೊಲ್ಲಿಗೆ ಮಜಬುದು ಕಠಿಣ, ಕೀಲಿ ಜಡದರ ಕೊಲ್ಲಿಗೆ ಮಜಬುದು ಕಠಿಣ.
ಕೀಲಿ ಜಳದರ ಕೊಲ್ಲಿಗೆ ಮಜಬೂತ ಕಠಿಣ, ಕೀಲಿ ಜಳದರ ಕೊಲ್ಲಿಗೆ ಮಜಬೂತ ಕಠಿಣ.
ಮನದಾಗಾನೆ ನಿಂತಾನ ಬಾಬಾ ಅಲ್ಲಾನ, ಕೀಲಿಗೆ ಮುಟ್ಟ್ಯಾನ ಕೀಲಿಗೆ ಮುಟ್ಟ್ಯಾನ, ಕಡಿದು ಬಿಟ್ಟೋ ತೆಳಗ ದಿಲ್ಗೀರ್ ಜಾನ.
ಕಡಿದು ಬಿತ್ತು ತೆಳಗ ಗಿಲ್ಗಿರೋ ಜಾನ, ಕಡಿದು ಬಿತ್ತು ತೆಳಗ ಗಿಲ್ಗಿರೋ ಜಾನ.
ತಲೆ ಮ್ಯಾಲ ಹೊತ್ತುಕೊಂಡು ಊರಿಗೆ ತಂದಾನ, ತಲೆ ಮ್ಯಾಲ ಹೊತ್ತುಕೊಂಡು ಊರಿಗೆ ತಂದಾನ.
ತಲೆ ಮ್ಯಾಲ ಹೊತ್ತುಕೊಂಡು ಊರಿಗೆ ತಂದಾನ, ತಲೆ ಮ್ಯಾಲ ಹೊತ್ತುಕೊಂಡು ಊರಿಗೆ ತಂದಾನ.
ವಂಶ ಓದಿದ ಗ್ರಂಥ ಇತ್ತು ಖಾಂದಾನ, ಓದ್ಯಾರೋ ಪೂರ್ಣ ಓದ್ಯಾರೋ ಪೂರ್ಣ, ಮೊಮ್ಮಗನೇ ಅಧಿಕಾರ ಇತ್ತು ಲೇಖಾನ.
ಮೊಮ್ಮಗನೇ ಅಧಿಕಾರ ಹಿತ್ತು ಲೇಖಾನ, ಮೊಮ್ಮಗನೇ ಅಧಿಕಾರ ಹಿತ್ತು ಲೇಖಾನ.
ಅದರಂತೆ ಗುರುಪೀಠ ಏರಿದ ಸಿಂಹಾಸನ, ಅದಕ್ಕಂತೆ ಗುರುಪೀಠ ಏರಿದ ಸಿಂಹಾಸನ.
ಅದರಂತೆ ಗುರುಪೀಠ ಏರಿದ ಶಿವಸನ, ಅದಕ್ಕಂತೆ ಗುರುಪೀಠ ಏರಿದ ಶಿವಸನ.
ಈಗಂತೂ ಈ ಪೀಠ ಬೆಳೆದ ಬೇಜಾನ, ಪುರ ಹಿಂದೂಸ್ತಾನ ಪುರ ಹಿಂದೂಸ್ತಾನ. ಸಜ್ದಾ ಮಾಡ್ತಾರಲ್ಲಿ ಬಾಗಿ ಸಂಪೂರ್ಣ, ಸಜ್ದಾ ಮಾಡ್ತಾರೋ ಅಲ್ಲಿ ಬಾಗಿ ಸಂಪೂರ್ಣ.
ಸದ್ದ ಮಾಡ್ತಾರಲ್ಲಿ ಬಾಗಿ ಸಂಪೂರ್ಣ, ಸದ್ದ ಮಾಡ್ತಾರ ಅಲ್ಲಿ ಬಾಗಿ ಸಂಪೂರ್ಣ.
ಉಗದಿಯಾಗಿದೆ ಬೇಸ್ದಾರ ಜಾತ್ರೆ ಸುರುವಣ್ಣ, ಉಗದಿಯಾದ ಬೇಸ್ತಾರ ಜಾತ್ರೆ ಸುರುವಣ್ಣ.
ಉಗದಿಯಾಗಿದೆ ಬೇಸ್ತಾರ ಜಾತ್ರೆ ಸುರುವಣ್ಣ, ಉಗದಿಯಾಗಿದೆ ಬೇಸ್ತಾರ ಜಾತ್ರೆ ಸುರುವಣ್ಣ.
ಜಾತಿ ಭೇದ ಇಲ್ಲದೆ ಹಿಂದೂ ಮುಸಲ್ಮಾನ ಮಾಡುದರು ದರ್ಶನ, ಮಾಡುತ್ತರ ದರ್ಶನ. ದಕ್ಷಿಣ ಕಾಶಿ ಅಂತ ಹರಡದ ಸುವಾಸನ.
ದಕ್ಷಿಣ ಕಾಶಿ ಅಂತ ಹರಡದ ಸುವಾಸನ, ದಕ್ಷಿಣ ಕಾಶಿ ಅಂತ ಹರಡದ ಸುವಾಸನ.
ಎಲ್ಲ ಧರ್ಮದ ಶರಣರು ಇಲ್ಲಿ ಸಮ್ಮೇಳನ, ಎಲ್ಲ ಧರ್ಮದ ಶರಣರು ಇಲ್ಲಿ ಸಮ್ಮೇಳನ.
ಎಲ್ಲಾ ಧರ್ಮದ ಶರಣರ ಇಲ್ಲಿ ಸಮ್ಮೇಳನ, ಎಲ್ಲಾ ಧರ್ಮದ ಶರಣರ ಇಲ್ಲಿ ಸಮ್ಮೇಳನ.
ಸಾಯತಾನ ಹೇಳಿದ್ದಾರೆ ಮುಗಿದಿಲ್ಲು ವರುಣ. ಇವರ ಬಯಾನ ಇವರ ಬಯಾನ ಉದ್ಧಾರ ಮಾಡ್ಕೋ ತಂದಿ ಖಲೀಫತ್ ರಹಿಮಾನ. ಮಾಡೋ ತಂದಿ
ಉದ್ಧಾರ ಮಾಡು ತಂದಿ ಖಲೀಫತ್ ರೈಮಾನ, ಉದ್ಧಾರ ಮಾಡು ತಂದಿ ಖಲೀಫತ್ ರೈಮಾನ.
ಬಿ ಹುಡದ ಜನ ಕುಡ್ಯರೊಂದು ದೀನ.
ಬಿಹುಡದ ಜನ ಕುಡ್ಯರೊಂದು ದಿನ, ಬಿಹುಡದ ಜನ ಕುಡ್ಯರೊಂದು ದಿನ.
ಮುದ್ಯಾಗ ಅಂತಾರೋ ಜಮದರ್ ಮೌಲಾನ, ಕೇಳು ಮುದ್ಯ ನೀನ ಕೇಳು ಮುತ್ಯ ನೀನ, ಕೊಲಿ ಕಟ್ಬೇಕಂತಾರೋ ನಮ್ಮೂರಿನ ಜನ.
ಕೊಲಿ ಕಟ್ಬೇಕಂತಾರ ನಮ್ಮೂರಿನ ಜಾನ, ಕೊಲಿ ಕಟ್ಬೇಕಂತಾರ ನಮ್ಮೂರಿನ ಜಾನ.
ಆಗಲೇ ನಿಮ್ಮ ಮನಸ್ಸು ಕಟ್ಟಿಸಾರಂದಾನ, ಆಗಲೇ ನಿಮ್ಮ ಮನಸ್ಸು ಕಟ್ಟಿಸಾರಂದಾನ.
ಆಗಲೇ ನಿಮ್ಮ ಮನಸ್ಸು ಕಟಸಾರಂದಾನ, ಆಗಲೇ ನಿಮ್ಮ ಮನಸ್ಸು ಕಟಸಾರಂದಾನ.
ಕರಿಸಾರ ಹೂ ಬೆಳೆದ ಗುಡಿ ಸರ್ವ ಜಾನ, ಭಕ್ತಿಲಿ ಪೂರ್ಣ ಭಕ್ತಿಲಿ ಪೂರ್ಣ. ನೋಡಬಹುದು ಇನ್ನ ಈಗ ಆ ಊರಿನ ಖೂನ.
ನೋಡ್ಬೋದು ಇನ್ನ ಈಗ ಆ ಊರಿನ ಕೋನ, ನೋಡ್ಬೋದು ಇನ್ನ ಈಗ ಆ ಊರಿನ ಕೋನ.
ಅವರ ಭಕ್ತರು ದಶರಥ ಗೆಳೆಯ ನಾಗಣ್ಣ, ಅವರ ಭಕ್ತರು ಗೆಳೆಯ ದಶರಥ ನಾಗಣ್ಣ.
ಅವರ ಭಕ್ತರ ದಶರಥ ಗೆಳೆಯ ನಾಗಣ್ಣ, ಅವರ ಭಕ್ತರ ದಶರಥ ಗೆಳೆಯ ನಾಗಣ್ಣ.
ನಿಡಗುಂದಿ ಕವಿಗಳದು ಆಗ್ಯದ ಗೆಳತಾನ, ತಂದ ಗ್ರಂಥವನ್ನ ತಂದ ಗ್ರಂಥವನ್ನ ಕಲಿಪಾತ ರೈಮಂದು ಬರಿ ಎಂದರ ಗಾನ.
ಕಲಿಪಾತುರೈ ಮಂದು ಬರಿ ಅಂದರ ಗಾನ, ಕಲಿಪಾತುರೈ ಮಂದು ಬರಿ ಅಂದರ ಗಾನ.
ನಿಡಗುಂದಿಯಾಗಿರ್ದಿ ಬಳ ದೂರು ದಾನ, ನಿಡಗುಂದಿಯಾಗಿರ್ದಿ ಬಳ ದೂರು ದಾನ.
ನಿಡಗುಂದಿಯ ಕೀರ್ತಿ ಬಾಳ ದೂರ ತಾನ, ನಿಡಗುಂದಿಯ ಕೀರ್ತಿ ಬಾಳ ದೂರ ತಾನ.
ಅಲ್ಲಿ ಬಸವಂತರಾಯ ಬರಿತಾನು ಕವನ, ಮಾಡಿ ವರ್ಣ ವರ್ಣ ಮಾಡಿ ವರ್ಣ ವರ್ಣ, ಝೋಲಂ ಜಾಲಿ ಮುಂದೆ ಅವರು ಬೆನ್ನಿಗಾನ.
ಜೋಲಂ ಚಲೆ ಮುತ್ಯ ಅವ್ರ ಬೆನ್ನಿಗಾನ, ಜೋಲಂ ಚಲೆ ಮುತ್ಯ ಅವ್ರ ಬೆನ್ನಿಗಾನ.